ಇವತ್ತಿನ ಮ್ಯಾಚಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನಮ್ದೇನಿಲ್ಲ, ಸೋತ್ರು ಗೆದ್ರು ಆರ್ ಸಿ ಬಿನೇ.
R C B.
ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ಹದಿನೆಂಟು ವರ್ಷದಿಂದ ಬಿಟ್ಟಿಲ್ಲ, ಇನ್ನೂ ಹದಿನೆಂಟು ವರ್ಷ ಬಿಡಲ್ಲ. ನೂರು ವರ್ಷ ಆಡಳಿತ ಮಾಡುದು ಬ್ರಿಟಿಷರ ಹೋರಾಟಕ್ಕೆ ಎಷ್ಟು ಸ್ವಾತಂತ್ರ್ಯಕ್ಕೆ ಎಷ್ಟು ಹೋರಾಡಿದ್ರು, ನಾವು ಹೋರಾಟ ಮಾಡ್ತೇವೆ, ಕಪ್ ಗೆಲ್ತೇವೆ, ನಿಯತ್ತಿಂದ ಕಪ್ ಗೆಲ್ತೇವೆ.
ಜೈ ಆರ್ ಸಿ ಬಿ!
ಈ ಹದಿನೆಂಟು ಹದಿನೆಂಟಲ್ಲ ಮೂವತ್ತಾರು ವರ್ಷ ಆದ್ರೂ ಪರವಾಗಿಲ್ಲ, ಕಪ್ ನಿಯತ್ತ ಗೆದ್ದೇ ಗೆಲ್ತೇವೆ.
ಬ್ಯಾನ್ ಆಗಿಲ್ಲ ನಾವು.
ಹಾ.
ನಮ್ಮದು ನಿಯತ್ತಿನ ಸೋಲು.
ನಿಯತ್ತಿನ ಸೋಲು.
ನಿಯತ್ತಿನ ಸೋಲು.
ಅಂದ್ರೆ ಇವತ್ತು ಅಲ್ಲ, ಇದೇ ತರ ಹೇಳ್ತಾ ಹೇಳ್ತಾ ಇನ್ನೂ ನೂರು ವರ್ಷ ಹೋಗ್ಬೇಕು ಅನ್ಕೊಂಡಿದ್ರೆ
ಸಾವಿರ ವರ್ಷ ಹೋದ್ರು ಆರ್ ಸಿ ಬಿನೇ ನಮ್ದು.
R C B.
ಸೋತ್ರು ಅಷ್ಟೇ ಅಲ್ಲ, ಸತ್ರು ಆರ್ ಸಿ ಬಿನೇ.
ಅಲ್ಲ, ಈ ಆ, ಕಪ್ಪು ಮುಖ್ಯ ಅಲ್ಲ ಅಂತೀರಾ ಹೇಗೆ?
ಏ ಕಪ್ ಬ್ಯಾಡ್ರಿ.
ನಮ್ಗ್ ಕಪ್ಪು ಮುಖ್ಯ ಅಲ್ಲ, ನಮ್ಮ ರಾಜ್ಯ ನಮ್ಗೆ ಮುಖ್ಯ.
ಹಾ. ಸೋಲು ಸೋಲು ಮುಖ್ಯ.
ಸೋಲು ಮುಖ್ಯ ಅಲ್ಲ,
ಹಾ?
ಗೆಲುವು ಮುಖ್ಯ.
ಕೆಲವು ಸೋಲು ಮುಖ್ಯ ಅಲ್ಲ, ನಮ್ಮ ನಿಯತ್ತು ತುಂಬಾ ಮುಖ್ಯ.
ನಿಯತ್ತು ತುಂಬಾ ಮುಖ್ಯ.
ನಾವ್ ಇನ್ನೂ ಹದಿನೆಂಟು ವರ್ಷ ಆದ್ರೂ ಅಷ್ಟೇ, ಲೇಟ್ ಆಗಿ ಆದ್ರೂ ಗೆದ್ರೆ ಅಷ್ಟೇ, ಲೇಟೆಸ್ಟ್ ಗೆಲ್ತೇವೆ ಅಷ್ಟೇ. ನಮ್ದು ಇರೋದು ಇದೇ ಒಂದ್ ವರ್ಷದಲ್ಲ, ನಮ್ದು ಹದಿನೇಳು ವರ್ಷ ಇದೇ ರೂಢಿ, ಎಲ್ಲಾ ಅಭಿಮಾನಿಗಳಿಗೆ ರೂಢಿ ಆಗ್ಬಿಟ್ಟಿದೆ ನಮ್ದು.
ಹಾ.
ಇದೇನು ಹೊಸದಲ್ಲ ನಮ್ಗೆ, ಸೋಲು ಹೊಸದಲ್ಲ, ಗೆಲುವು ಹೊಸದಲ್ಲ.
ಓಕೆ, ಅಂದ್ರೆ ಇದೇ ತರ ಇದ್ರು ಪರವಾಗಿಲ್ಲ ಅಂತೀರಾ?
ಇದೇ ತರ ಇದೆ ಹದಿನೇಳು ಹದಿನೆಂಟು ವರ್ಷದಲ್ಲ, ಇದನ್ನು ಇನ್ನೂ ಹದಿನೆಂಟು ವರ್ಷ ಇದೇ ತರ ಇದ್ರು ಪರವಾಗಿಲ್ಲ.
Okay, ನಿಮ್ಮ ಫೇವರೇಟ್ ಯಾರು ಆರ್ ಸಿ ಬಿ ಅಲ್ಲಿ?
ಕಿಂಗ್ ಕೊಹ್ಲಿ.
ಕಿಂಗ್ ಕೊಹ್ಲಿ ಇವತ್ತು ಹೊಡೆದಿದ್ದು ಎಷ್ಟು ರನ್ನು?
ನಾಲ್ಕು.
ನಾಲ್ಕು ಬ್ರೋ, ನಾಲ್ಕು ಬಾಲ್ ಮೂರ್ ಬಾಲಿಗೆ ಒಂದ್ ರನ್ ಬ್ರೋ.
ಇರ್ಲಿ, ಪರವಾಗಿಲ್ಲ. ಅವ ಡಕ್ಔಟ್ ಗೋಲ್ಡನ್ ಡಕ್ ಆದ್ರೂ ನಾವು ಫ್ಯಾನ್ ಕಿಂಗ್ ಕೊಹ್ಲಿನೇ.
ಪರವಾಗಿಲ್ಲ ಅಂತೀರಾ? ಹಾ. ಸಪೋರ್ಟ್ ಮಾಡ್ತೀರಾ?
ಯಾವಾಗ್ಲೂ.
ಓಕೆ ಬ್ರೋ, ನೀವೇನ್ ಹೇಳ್ತೀರಾ?
ನಮ್ದು ಆರ್ ಸಿ ಬಿನೇ, ಆರ್ ಸಿ ಬಿ ಸಪೋರ್ಟ್ ಮಾಡೇ ಮಾಡ್ತಾವೆ, ಬಿಡಂಗಿಲ್ಲ.
ಓಕೆ, ಅಷ್ಟೇ ಅಂತೀರಾ?
ಅಷ್ಟೇ.
ಬ್ರೋ ಹೇಳಿ.
ಜೈ ಆರ್ ಸಿ ಬಿ.
ಅಷ್ಟೇನಾ?
ಕೇರ್ಪೇಟೆಯಿಂದ ಬಹಳ ದೂರದಿಂದ ಬಂದಿದ್ದೆ.
ಓಕೆ.
ಬೇಜಾರಾಗೋಯ್ತು ಸೋತಿದ್ಕೆ. ಮನೇಲಿ ನಮ್ಮ ಅಪ್ಪಿ ಒಂದ್ ನೈಂಟಿ ಇಟ್ಟಿದ್ದಾನಂತ ಇಟ್ಬಿಟ್ಟು ಮನೆ ಕಬಡ್ಡಿ ಮಾಡೋದು.
ಮಲ್ಕೊಂಡ್ಬಿಡೋದು ಅಂತೀರಾ?
ಒಂದ್ ಒಂದ್ ಮ್ಯಾಚ್ ಸೋತಿರ್ಬೋದು, ನೆಕ್ಸ್ಟ್ ಇನ್ನ ಇದೆ.
ಕಪ್ ಪಂಜಾಬ್ ಕಿಂಗ್ಸ್ ಕಪ್ ನಮ್ದು.
ಪಿಕ್ಚರ್ ಅಭಿ ಬಾಕಿ ಹೈ. ಆರ್ ಸಿ ಬಿ ಪಿಕ್ಚರ್ ಅಭಿ ಬಾಕಿ ಹೈ.
ಅಲ್ಲ ಅಲ್ಲ ಈಗ ಈ ತರ ಇದು ಮೂರನೇ ಸೋಲು ಆರ್ ಸಿ ಬಿಗೆ ಬೆಂಗಳೂರಲ್ಲಿ, ಏನ್ ಹೇಳ್ತೀರಾ?
ಬೇಜಾರಾಗುತ್ತೆ.
ಬೇಜಾರಾಗುತ್ತೆ. ಫಸ್ಟ್ ಟೈಮ್ ಬಂದಿದ ಹೇಗೆ?
ಹೌದು.
First time, first experience.
First experience ಅಲ್ಲ?
Really ಚೆನ್ನಾಗಿತ್ತು.
ಬಟ್ ಚೆನ್ನಾಗಿತ್ತು. ಅಂದ್ರೆ ಮಳೆ ಬಂದಿದ್ದಕ್ಕೆ ಸೋತೋಯ್ತು ಅಂತ ಅಥವಾ ಹೇಗೆ ಇವತ್ತು?
ಸದ್ಯ ಮ್ಯಾಚ್ ಆಯ್ತಲ್ಲ, ಫಸ್ಟ್ ಟೈಮ್ ಬಂದಿದ್ದಕ್ಕೆ.
Thank you, thank you.
ನಮಸ್ತೆ, ನಾನು ನಿಮ್ ಬಿಗ್ ಬಾಸ್ ಇದೆಲ್ಲ ನೋಡಿದ್ದೀನಿ, Amith Adda ಚಾನೆಲ್ನೆಲ್ಲ ಫಾಲೋ ಮಾಡ್ತೀನಿ.
Okay, thank you.
So S, ಮೂರನೇ ಸತತ ಸೋಲು, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಆಲ್ಮೋಸ್ಟ್ ವರ್ಷ ವರ್ಷ ಬರ್ತೀವಿ, ಕೆಲವೊಂದ್ ಕಡೆ ಕಂಡೀಷನ್ಸ್ ನ ಸರಿಯಾಗಿ ಅರ್ಥ ಮಾಡ್ಕೋತಾ ಇಲ್ಲ ನಮ್ಮ ಬ್ಯಾಟ್ಸ್ಮನ್ಗಳು.
ಹೌದು.
ಕಂಪ್ಲೀಟ್ ಏರಿಯಲ್ ರೂಟ್ಗೆ ಹೋಗ್ತಿದ್ದಾರೆ ಅಂಡ್ ಗ್ಯಾಪ್ ಹುಡುಕಿ ಹೊಡಿಯಕ್ ನೋಡ್ತಾ ಇಲ್ಲ. ಅವ್ರ ಕಡೆ ಬ್ಯಾಟ್ಸ್ಮನ್ಗಳು ನೇಹಾಲ್ ವಧೇರಾ ಅಂಡ್ ಇನಿಷಿಯಲಿ ಪ್ರಭ್ಸಿಮ್ರನ್ ಚೆನ್ನಾಗಿ ಆಡೋರು, ಸ್ವಲ್ಪ ಒಳ್ಳೆ ಸ್ಟಾರ್ಟ್ ಕೊಟ್ರು. ಬಟ್ ನಮ್ಮ ಕಡೆ ಎಲ್ಲ ಏರಿಯಲ್ ರೂಟ್ಗೆ ಹೋಗಿ ಕ್ಯಾಚ್ಗಳು ಕೊಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಏಳು ಮ್ಯಾಚ್ ಮನೇಲಿ ಸೋಲ್ತೀವಿ, ಏಳು ಮ್ಯಾಚ್ ಹೊರಗಡೆ ಗೆಲ್ತೀವಿ. ಅದನ್ನ ನಂಬ್ಕೊಂಡೆ ನಾವು ಪ್ಲೇ ಆಫ್ ಹೋಗ್ಬೇಕು ಅನ್ಸುತ್ತೆ.
ಈ ಸರಿ ಕಪ್ ನಮ್ದೇನಾ ಅಥವಾ ಹೇಗೆ ಅಂತ?
ನೋಡೋಣ.
ಓಕೆ.
ಹದಿನೆಂಟು ಹದಿನೆಂಟರ ನಂಟು ಎಲ್ಲದೇ ನಮ್ಮದೇ ಖುಷಿಯ ಗಂಟು ಅಷ್ಟೇ.
ಅಲ್ಲ, ಈಗ ಬೆಂಗಳೂರಲ್ಲಿ ಇದು ಮೂರನೇ ಮ್ಯಾಚ್ ಸೋಲು.
ಹೌದು.
ಏನ್ ಚೇಂಜ್ ಆಗ್ಬೇಕು ಅಂತೀರಾ ಬೆಂಗಳೂರು ಗ್ರೌಂಡ್ ಗೆ ಬಂದ್ರೆ?
ಸ್ವಲ್ಪ
ಇಲ್ಲ, ಹಾ, ನನ್ನ ಪ್ರಕಾರ ಪವರ್ ಪ್ಲೇನ ನೋಡ್ಕೊಂಡು ಆಡ್ಬೇಕು, because power play and within ten overs bunch bunch ಆಗಿ ವಿಕೆಟ್ಸ್ ಕೊಡ್ತಾರೆ.
okay
Six wickets, four wickets, complete collapse ಆಗ್ತಿದೆ. ನಾನು ಪ್ರತಿ ಮೂರ್ ಮ್ಯಾಚ್ ನೋಡ್ದಂಗೆನೆ ಮೊನ್ನೆ ಮ್ಯಾಚ್ ಸಾಲ್ಟ್ ಬಿದ್ದ ತಕ್ಷಣನೇ ಕಂಪ್ಲೀಟ್ ಎಲ್ಲರೂ ಒಂಥರ ಡಿಫೆನ್ಸಿವ್ ಮೈಂಡ್ ಸೆಟ್ ಕೊಟ್ಟವ್ರು, ಬ್ಯಾಟಿಂಗ್ ಆಡ್ಲಿಲ್ಲ.
ಹ್ಮ್. Wicket ಮೇಲೆ ಹೌದು.
ಬಟ್ ಲಾಸ್ಟ್ ಅಲ್ಲಿ ಟಿಮ್ ಡೇವಿಡ್ ಅವರು ನಮ್ಗೆ ಸೂಪರ್ ಫಿನಿಶ್ ಕೊಡ್ತಿದ್ದಾರೆ. ಹೋಪ್ಫುಲಿ ಈ ಮ್ಯಾಚ್ ಕೂಡ ಟಿಮ್ ಡೇವಿಡ್ ಇಲ್ಲ ಅಂದ್ರೆ ಟ್ವೆಂಟಿ ಓವರ್ಸ್ ಮ್ಯಾಚೇ ಆಗ್ತಿಲ್ಲ ಇನ್ ಟೋಟಲ್.
ಅಂದ್ರೆ ನಮ್ಮ ಆರ್ ಸಿ ಬಿಗೆ ಆಪತ್ ಬಾಂಧವ ಅಂದ್ರೆ ಟಿಮ್ ಡೇವಿಡ್ ಅಂತೀರಾ?
ಹೌದು, ಇವ ಈ ಒಂದು ಸೀಸನ್ ಅಲ್ಲಿ ನಮ್ಗೆ ಟಿಮ್ ಡೇವಿಡ್ ಆಪತ್ ಬಾಂಧವಾಗಿದ್ದಾರೆ.
ಓಕೆ
ಹೋಪ್ಫುಲಿ ಅವ್ರ ಫಾರ್ಮ್ ಹಿಂಗೆ ಕಂಟಿನ್ಯೂ ಆಗ್ಲಿ ಅಂಡ್ ಬೆಂಗಳೂರಲ್ಲಿ ಮ್ಯಾಚ್ ಗೆಲ್ರಪ್ಪ ಸಾಕು.
ಮ್ಯಾಮ್, ನೀವೇನ್ ಹೇಳ್ತೀರಾ?
ನಮ್ದೇನಿಲ್ಲ, ಇವಾಗ ಟಿಮ್ ಡೇವಿಡ್ ಒಂದು ಗ್ರೌಂಡ್ ಎಲ್ಲ ಅವ್ರದೇ ಒಂದು ಫುಲ್ ಕ್ರೇಜ್.
ಓಕೆ, ಅಂದ್ರೆ ಅವ್ರು ಆಪತ್ ಬಾಂಧವ ಅಂತೀರಾ ಆರ್ ಸಿ ಬಿಗೆ?
ಹೌದು.
ಓಕೆ.
ಅವ್ರಿದ್ರೆ ಅದೊಂಥರ ಮೇಲ್ ಕೈ ಇದ್ದಂಗೆ.
ಆರ್ ಸಿ ಬಿ ಈ ಸಲ ಕಪ್ ನಮ್ದೇನಾ?
ಹಾ, ನಮ್ದೇ.
Thank you ma'am. ನಿಮ್ ಬಗ್ಗೆ ಏನ್ ಹೇಳ್ತೀರಾ?
ಇವತ್ತಿನ ಮ್ಯಾಚ್ ಟೋಟಲಿ ಇವತ್ತು ಆರ್ ಸಿ ಬಿ ಫ್ಯಾನ್ಸ್ಗೆ ತುಂಬಾ ಅಪ್ಸೆಟ್ ಡೇ ಅಂತಾನೆ ಹೇಳ್ಬೋದು.
ಓಕೆ
ಯಾಕಂದ್ರೆ ಪವರ್ ಪ್ಲೇ ಅಲ್ಲಿ ಯಾರು ಚೆನ್ನಾಗಿ ಆಡ್ಲಿಲ್ಲ.
ಹಾ.
ಆಮೇಲೆ ಟಿಮ್ ಡೇವಿಡ್ ಒಬ್ಬರೇ ಆಡಿದ್ದು. ಆಮೇಲೆ ಲಿಯಾಮ್ ಲಿಯಾಮ್ ಲಿವಿಂಗ್ ಸ್ಟೋನ್ ಇದಾರಲ್ಲ, ಕಂಟಿನ್ಯೂಸ್ ಆಗಿ ನಾಲ್ಕೈದು ಮ್ಯಾಚ್ ಇಂದ ಫೇಲ್ಯೂರ್ ಆಗ್ತಾ ಇದ್ದಾರೆ.
ಹೌದು.
ಅವ್ರ ಬದಲಿ ರೊಮ್ಯಾರಿಯೋ ಶೆಫರ್ಡ್ ಇಲ್ಲ ಜಾಕೋಬ್ ಬೆಥೆಲ್ ಅಂತ ಇದ್ದಾರೆ, ಅವರು ಒಳ್ಳೆ ಹಿಟ್ಟರು, ಅವ್ರು ಆಡ್ಸಿದ್ರು ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಸುಯಶ್ ಶರ್ಮನ್ ಬದಲಿ ಸ್ವಪ್ನಿಲ್ ಸಿಂಗ್ ಆಡ್ಸಿದ್ರು ಕೂಡ ಚೆನ್ನಾಗಿರುತ್ತೆ. ಇವೆರಡು ಚೇಂಜಸ್ ಆದ್ರೆ ಡೆಫಿನೆಟ್ಲಿ ಈ ಸಲ ಕಪ್ ನಮ್ದೇ.
ಅಲ್ಲ, ಈಗ ಹೋಮ್ ಗ್ರೌಂಡ್ ಅಲ್ಲಿ ಸೋಲ್ತಿದ್ದಾರೆ, ಬೇರೆ ಕಡೆ ಹೋಗ್ಬಿಟ್ಟು ಹೊಡಿತಿದ್ದಾರೆ, ಇದಕ್ಕೆ ಏನ್ ಹೇಳ್ತೀರಾ?
ಅಂದ್ರೆ ಗ್ರೌಂಡ್ ಯಾರಾದ್ರೂ ಏನಾದ್ರು ಮಾಡ್ಸಿರ್ಬೋದು ಮಾಡ್ಸಿರ್ಬೋದು.
ಮಾಟ ಮಾತ್ರ ಮಾಡ್ಸಿಲ್ಲ. ಅಲ್ಲ, ನೆಕ್ಸ್ಟ್ ಏನಾದ್ರು ಹೋಮ ಏನಾದ್ರು ಮಾ- ಮಾಡ್ಬೇಕಾ?
ಅದು ನಾವು ಮಾಡ್ಬಿಡೋಣ ಇವಾಗ.
ಮಾಡ್ಬಿಡೋಣ ಅಂತೀರಾ?
ನಾವು ಮಾಡ್ಬಿಡೋದು ಇವಾಗ.
ಓಕೆ, ನೆಕ್ಸ್ಟ್ ಮ್ಯಾಚ್ ಮಾಡ್ಬಿಡೋಣ.
ನೆಕ್ಸ್ಟ್ ಮ್ಯಾಚ್ ಬೇಡ, ಈ ಸಲ ಕಪ್ ನಮ್ದೇ.
Thank you. ನೀವ್ ಹೇಳ್ತೀರಾ? ಹೇಳಿ.
ನಾನು ಬಾಲ್ಕೋಟದಿಂದ ಬಂದವನು.
ಓಕೆ.
ಏನ ಉ- ಡೇವಿಡ್ ನಮ್ಮದು ಉತ್ತರ ಕನ್ನಡ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮಾನ ಮರ್ಯಾದೆ ಒಟ್ಟು ಉಳಿಸಿದ ಡೇವಿಡ್ ಇವತ್ತು. ಇಲ್ಲಾಂದ್ರೆ ಇಲ್ಲಕಂದ್ರೆ ಎಲ್ಲ ಹಾಳಾಗಿ ಹೋಗಿತ್ತು ನಮ್ಮ ಮಾನ ಮರ್ಯಾದೆ.
ಉಳ್ಸಿದ ಅಂತೀರಾ? ಹಾ.
ಅಯ್ಯೋ, ನಾನು ಸಾಲ್ಟ್ ಇಟ್ಕೊಂಡ್ ಬಂದಿದ್ದೆ. ಸಾಲ್ಟ್ ಅಂದ್ರು ಏನ್ ಎರಡು ಎರಡು ಬಾಲ್ ಮೂರ್ ಬಾಲಿಗೆ ಔಟ್ ಆಗ್ಬಿಟ್ಟ, ಕೊಹ್ಲಿನ ಔಟ್ ಆಗ್ಬಿಟ್ಟ.
Okay, thank you.
Tim David, Kieron Pollard.
ಅಷ್ಟೇ ಅಂತೀರಾ?
Believe in believe in R C B ಅಷ್ಟೇ.
ಅಷ್ಟೇ ಅಂದ್ರೆ ಈಗ
ಬಿಲೀವ್ ಇನ್ ಆರ್ ಸಿ ಬಿ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇನೆ ಹೇಗೆ?
ಈ ಸಲ ಕಪ್ ನಮ್ದೇ.
ಓಕೆ, ಈಗ ಬೆಂಗಳೂರು ಬೆಂಗಳೂರಲ್ಲಿ ಆಡ್ಬೇಕಾದ್ರೆ ಏನ್ ಚೇಂಜ್ ಮಾಡ್ಕೋಬೇಕು?
ಆ, ನಾ ಬೆಂಗಳೂರಲ್ಲೇ ಸ್ವಲ್ಪ ಟೀಮ್ ಚೇಂಜ್ ಮಾಡ್ಬೇಕು. ಓ ಜಾಕಬ್ ಬೆಥೆಲ್ ಆರ್ ಸುಮ ರೊಮಾರ್ ಶೆಫರ್ಡ್ ನೆ ಪ್ರಾಕ್ಟೀಸ್ ಮ್ಯಾಚ್ ಗೆ ಸಿಕ್ಸ್ ಬೈಟ ರೊಮಾರ್ ಶೆಫರ್ಡ್ ಆರ್ ಸ್ವಪ್ನಿಲ್ ಸಿಂಗ್ ನೆ ಚೇಂಜಸ್ ಮಾಡ್ಕೊಟ್ಟು.
ಹೌದು, ಸಿಕ್ಸ್ ಹೊಡೆದ್ರು. ಈ ಸಲ ಕಪ್ ನಮ್ದೇನಾ?
ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ.
ಮ್ಯಾಮ್, ನೀವೇನ್ ಹೇಳ್ತೀರಾ?
R C B forever.
Okay.
Nothing to say. ಈ ಸಲ ಕಪ್ ನಮ್ದೇ.
ಸೋತ್ರು- ಸೋತ್ರು ಗೆದ್ರು ಈ ಸಲ ಕಪ್ ನಮ್ದೇನಾ?
ಯಾ. ಈ ಸಲ ಕಪ್ ನಮ್ದೇ.
Thank you. Thank you ma'am. ಹೇಳಿ, ಹೇಗಿತ್ತು match?
Oh, it was really nice.
Okay.
Fully energetic. Adi, you want to say something?
R C B played very bad. It's okay.
ಬರ್ಬ ಅಲ್ಲ, ಇವತ್ತು ಏನಪ್ಪಾ ಅಂದ್ರೆ ಸತತ ಇದು ಮೂರನೇ ಸೋಲು ಬೆಂಗಳೂರಲ್ಲಿ.
ಗೊತ್ತಿಲ್ಲ, ಸೋಲ್ತಾರ ಇಲ್ವಾ ಗೊತ್ತಿಲ್ಲ, ನೋಡೋಣ.
ಓಕೆ.
ಲಾಸ್ಟ್ ಬಾಲ್ ತನಕ ಹೋಪ್ ಇಟ್ಕೊಳ್ಬೇಕು.
ಓಕೆ.
ಬಟ್ ಆದ್ರೂ ಡಿಸಪಾಯಿಂಟ್ಮೆಂಟ್ ಇದೆ.
ಬೆಂಗಳೂರಲ್ಲೇ ಆಗ್ತಿದಿಲ್ಲ ಅಂತ ಈ ತರ ಬೇರೆ ಕಡೆ ಬೇರೆ ಕಡೆ ಗೆಲ್ತಿದ್ದಾರೆ.
ಹಾ, ಬೆಂಗಳೂರಲ್ಲೇ ಹಿಂಗ ಆಗ್ತದೆ, ಅದು ಬೇಜಾರು. ಅದಲ್ಲೇ ಮಳೆ ಬೇರೆ ಬಂದು ಡಿಸಪಾಯಿಂಟ್ಮೆಂಟ್. ನೋಡೋಣ ಏನಾಗುತ್ತೆ.
ಹಾಯ್, ಏನ್ ನಿನ್ನ ಹೆಸರು?
ನನ್ನ ಹೆಸರು ಅಂಶುಮಾನ್.
Okay, ಈಗ-
ಆರ್ ಸಿ ಬಿ ನನ್ನ ಫೇವ್ರೆಟ್ ಟೀಮು.
Okay.
ಅದರಲ್ಲಿ ಕೊಹ್ಲಿ ನನ್ನ ಫೇವ್ರೆಟ್ ಫೇವ್ರೆಟ್ ಪ್ಲೇಯರು.
Okay.
ಆದ್ರೆ ಇವತ್ತು ಚೆನ್ನಾಗಿ ಆಡ್ಲಿಲ್ಲ, ಯಾಕೆಂದ್ರೆ ಮಳೆಯಿಂದ ಬ್ಯಾಟಿಂಗ್ ಚೆನ್ನಾಗಿ ಮಾಡಲ್ಲ, ಬೌಲಿಂಗ್ ಚೆನ್ನಾಗಿ ಮಾಡ್ಬೋದು.
ಹೌದು.
ಆದ್ರಿಂದ ನಾವು ಒಳ್ಳೆ ಸ್ಕೋರ್ ಮಾಡಕ್ಕಾಗಲ್ ಮಾಡಕ್ಕಾಗ್ಲಿಲ್ಲ.
ಆಗಿಲ್ಲ. ಅಂದ್ರೆ ಈಗ ಈ ತರ ಈ ತರ ಸೋಲ್ತಿದಾರಲ್ಲ, ಏನ್ ಹೇಳ್ತೀರಾ?
ಸೋ- ಸೋಲ್ ಆ, ಸೋಲಲ್ಲ, ಗೆಲ್ತಾರೆ.
ಗೆಲ್ತಾರೆ.
ಹೋಪ್ಸ್ ಇಟ್ಕೊಳ್ಬೇಕು.
ಈ ಸರಿ ನಮ್ದೇನಾ ಕಪ್ಪು ಅಥವಾ ಹೇಗೆ?
ನಮ್ ಸ- ನಮ್ ಕಪ್ಪೆ. ಈ ಸಲ.
ನಮ್ದೇ ಕಪ್ಪು.
ಹೌದು.
Thank you sir. ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಚು ಸೂಪರ್ ಇದೆ.
ಹಾ.
ಹೋಯ್ತು.
ಹಾ. ಹೋಯ್ತಂತೀರಾ?
ಹೋಯ್ತು, ಮ್ಯಾಚ್ ಹೋಯ್ತಲ್ಲ.
ಅಲ್ಲ, ಮತ್ತೆ ಗೆಲ್ಬೇಕಂದ್ರೆ ಏನ್ ಮಾಡ್ತೀವಿ, ಏನ್ ಮಾಡ್ಬೇಕು ಆರ್ ಸಿ ಬಿ ಅವ್ರು ನೆಕ್ಸ್ಟ್?
ಇಲ್ಲಂದ್ರೂ ಗೆಲ್ಲಲ್ಲ ಅನ್ಸುತ್ತವ್ರು.
ಓಕೆ.
ಒಂದು ಏನೋ ನಿಂಬೆ ಹಣ್ಣು ಮಾಡ್ಸಿದಂಗ ಇದಾರೆ.
ಹಾ.
ನಾವಂತ್ರು ದುಡ್ಡು ದುಡ್ಡು ಕೊಟ್ಕೊಟ್ ಬರೋದು.
ಅಲ್ಲ, ಎಷ್ಟ್ ಕೊಟ್ಬಿಟ್ಟು ಟಿಕೆಟ್ ತಗೊಂಡಿದ್ರಿ?
ನಾವ ಹನ್ನೊಂದ್ ಸಾವಿರ.
ಹನ್ನೊಂದ್ ಸಾವಿರ?
ಹಾ.
ಹನ್ನೊಂದ್ ಸಾವಿರಕ್ಕೆ ಏನಾದ್ರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಕ್ತಂದ್ರೆ ಹೇಗೆ?
ಅದೇ ದುಡ್ಡು ಹೋಯ್ತಲ್ಲ, ಅದೇ ಎಂಟರ್ಟೈನ್ಮೆಂಟ್ ನಮ್ದು ಇವಾಗ.
ದುಡ್ಡು ಹೋಗಿದೆ ಎಂಟರ್ಟೈನ್ಮೆಂಟ್. ಅಲ್ಲ, ಲೈಕ್ ಎಲ್ರು ಹೇಳೋದು ಆರ್ ಸಿ ಬಿ ಅಂದ್ರೆ ಬೆಂಗಳೂರಲ್ಲೇ ಟಿಕೆಟ್ ರೇಟ್ ಜಾಸ್ತಿ ಅಂತಾರೆ. ಆದ್ರೂ ಕೂಡ ಈ ತರ ಈ ಸ- ಮೂರನೇ ಬಾರಿ ಸೋಲ್ತಿದ್ದಾರೆ, ಏನ್ ಹೇಳ್ತೀರಾ?
ಅದೇ ನಾವು ಅದೇ ಅನ್ಕೊಂಡಿದ್ವಿ, ನಾಲ್ಕನೇ ಬಾರಿ ಯೋಚನೆ ಮಾಡಿ ಬರ್ಬೇಕಷ್ಟೇ ಇನ್ನ.
ಬರ್ಬೇಕೆ ಬೇಡ ಅಂತ ಯೋಚನೆ ಮಾಡಿ ಬರ್ಬೇಕಂತ.
ಎಲ್ಲಾದ್ರೂ ಇಲ್ಲೇ ಸೇರ್ಕೊ, ಏನಾದ್ರು ಕೆಲ್ಸಕ್ಕೆ ಸೇರ್ಕೊಂಡ್ ಬರ್ಬೇಕಷ್ಟೇ.
ಅಷ್ಟೇ ಅಂತೀರಾ? Thank you.
ಹನ್ನೊಂದ್ ಸಾವಿರ ಸರ್, ಹನ್ನೊಂದ್ ಸಾವಿರ ನಮ್ಗೆ ಹೋಯ್ತು.
ಗೋವಿಂದ.
ಹಾ, ಸ್ವಲ್ಪ ಆದ್ರೂ ಆಡಿದ್ರೆ ಒಂದು one fifty one fifty above ಆದ್ರೂ ಆಡಿದ್ರೆ ಒಂದ್ ಸ್ವಲ್ಪ ಏನೋ ಖುಷಿ ಆದ್ರೂ ಆಗ್ತಿತ್ತು.
ಓಕೆ.
ಇವ್ರು ಒಬ್ಬೊಬ್ರು ಒಬ್ಬೊಬ್ರು ಮೇಲಿಂದ ಮೇಲೆ ವಿಕೆಟ್ ಹೋದ್ರೆ ಹೋಯ್ತು ಸರ್.
ಅಷ್ಟೇ ಅಂತೀರಾ?
ಬಹಳ ಬಹಳ ಡಿಸಪಾಯಿಂಟ್ಮೆಂಟ್ ಆಯ್ತು.
Thank you.
Okay.
ಅಯ್ಯೋ, ಬೇಜಾರಾಯ್ತು ಸರ್.
ಯಾಕೆ ಯಾಕೆ ಬೇಜಾರು? ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಯಾವತ್ತು ಬೇಜಾರೇ ಆಗ್ಬಾರ್ದು ಬ್ರೋ, ಬೇಜಾರಾಗ್ಬಾರ್ದು.
ಬೇಜಾರೇನಾಗಿಲ್ಲ.
ಒಳಗಡೆ ಕಲ್ಲಿದೆ, ಬಟ್ ಏನೋ ಕಣ್ಣೀರಿದೆ, ತೋರ್ಸ್ಕೊಳಲ್ಲ, ನ- ಆ, ನಗಾಡ್ಕೊಂಡ್ ಬರ್ಬೇಕಲ್ವಾ?
ಅದಕ್ಕೆ ನಗ್ನಾಗ್ತಾ ಬರ್ತಾ ಇದೀವಿ ನೋಡಿ.
ಅಷ್ಟೇ.
ಸೋತ್ರು.
ಅಲ್ಲ, ಯಾಕೆ ಈ ತರ ಸೋಲೋದಕ್ಕೆ ಕಾರಣ ಏನಂತ?
ನಮ್ಗೇನ್ ತೊಂದ್ರೆ ಇಲ್ಲ. ಆರ್ ಆರ್ ಸಲ ಸೋತ್ರು ಆರ್ ಸಿ ಬಿನೇ, ಅರವತ್ ಸಲ ಸೋತ್ರು ಆರ್ ಸಿ ಬಿನೇ.
ಈ ತರ ಹೇಳಿ ಹೇಳಿ ಹೇಳಿನೇ ಇನ್ನೂ ಇಪ್ಪತ್ತು ವರ್ಷ ಹೋಗ್ಬಿಡೋಣ ಅಂತಾರ ಹೇಗೆ?
ನೋಡೋಣ ನೋಡೋಣ, ನಮ್ ಲಕ್ ಯಾವಾಗ ಟರ್ನ್ ಆಗುತ್ತೆ ಅವಾಗ. ಸದ್ಯ.
ಫಾರ್ ಎವರ್ ಈ ಸ್ವಲ್ಪ ಕಪ್ ನಮ್ದೇ.
ನಮ್ದೇ.
ಈ ಸಲ ಕಪ್ ನಮ್ದೇ.
ಓಕೆ, thank you bro. ಹೇಳಿ.
ಐನೂರು ರೂಪಾಯಿ ಕೇಳಿದಕ್ಕೆ ಕೊಡ್ತೀನಿ ಅಂತ ನೀವ್ ಹೇಳಿದ್ರಿ.
ಹೌದು.
ಈ ನನ್ ಮಕ್ಳು ಮ್ಯಾನೇಜ್ಮೆಂಟ್ ಗೆ ಕ್ಯಾಕರ್ ಸುಗಿರಿ. ಅವನಜ್ಜಿ ಸಾವಿರದ ಇನ್ನೂರು ರೂಪಾಯಿ ಟಿಕೆಟ್ ಆರ್ ಸಾವಿರಕ್ಕೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಟಿಕೆಟ್ ಎಂಟ್ ಸಾವಿರಕ್ಕೆ ಮಾರ್ತಾರೆ.
ಹೌದು.
ಈ ಈ ಆಡೋ ಚಂದಕ್ಕೆ ನಾವು ಬಂದಿಲ್ಲಿ ನೋಡ್ಬೇಕು. ಅದು ನಮ್ ಟೈಮ್ ವೇಸ್ಟ್ ಮಾಡ್ಕೊಂಡು ಕ್ಯಾಕರ್ ಸುಗಿರಿ ಮ್ಯಾನೇಜ್ಮೆಂಟ್ ಗೆ ಅವ್ನು ನಮ್ಮನ್ನು.